ಇಂಚಿಪೊಗು ಕರ್ನಾಟಕ ಸಂಘದಕ್ಲು ಬಿಸು ಪರ್ಬ ಬೊಕ್ಕ ಯುಗಾದಿನ ತೆಲಿಕೆ ನಲಿಕೆ ದೊಟ್ಟುಗು ಬಾರಿ ಗೌಜಿಡು ಆಚರಣೆ ಮಲ್ತೇರು. ಇಂದೆಟ್ ವಿಶೇಷ ದಾದ ಪಂಡದ ಕೇನ್ಗ. ಈ ಕರ್ನಾಟಕ ಸಂಘ ಉಪ್ಪುನಿ ಪಶ್ಚಿಮ ಆಫ್ರಿಕಾದ ಉತ್ತರ ನೈಜೀರಿಯಾದ ಕಾನ ರಾಜ್ಯಡು. ಮುಲ್ಪದ ಕರ್ನಾಟಕ ಸಂಘದ ಮುತಾಲಿಕೆಡು ಊರುರ್ದು ದೂರ ಇತ್ತಂಡಲ ಕನ್ನಡಿಗರು ತುಳುವೆರು ಒಟ್ಟು ಸೇರೊಂದು ಊರ್ದ ಕಮ್ಮೆನದ ಯುಗಾದಿ ಬೊಕ್ಕ ಬಿಸು ಪರ್ಬನ ಆಚರಣೆ ಮಲ್ತೇರು. ಬಿಸು ಕಣಿದೀಯರು, ದೇವೆರನು ಸುಗಿಪುನ ಪೂಜೆ ಸಂದಾಯರು. ಬಿಸು ಕಣಿ ಪೂಜೆ ಆಯಿ ಬೊಕ್ಕ ಬಾಯಿ ಚೀಪೆದ ಪಾಯಸದ ವನಸ್ಲ ಬೋಡತ್ತ. ಬಗೆ ಬಗೆತ ಕಾಯಿ ಕಜಿಪು ಚೀಪೆ ಪಾಯಸದ ವನಸ್ದ ಗಮ್ಮತ್ತೇ ಗಮ್ಮತ್ತು. ಹರಿಕಥಾ ಕೀರ್ತನೆಕಾರರು ನಿರೂಪಕರು ಶರತ್ ಶೆಟ್ಟಿ ಪಡುಪಳ್ಳಿ ಯುಗಾದಿ ಬಿಸುಪರ್ಬ ಆಚರಣೆದ ಬಗೆಟು ಪೊಲಬು ಕೊರಿಯರು.
Yes. Again, one more is the sun. So that sun is our earth is rotating towards the sun. Huh? What? Yeah, Yugadi. Yeah. So what is the meaning of
Vishwanath Chhaya, Satish Deepti, Ketan, doctor Shravya Shetty, Mahesh Sindhu, Devaraj Pavana, Mahantesh Madhu, Kausalya Shailesh, Bhavik Kavitha, Rupesh Lydia, Ramakrishna Kotian, Ritesh, Srikanth, Jeevan, ಜೋಕ್ಲು, ಬಿನಾಯ್, ಸಿಯಾ, ಮಯಾಂಕ್, ರೇಯಾಂಶ್, ಪ್ರೀತ್, ಮಾನ್ವಿ, ಪ್ರಾಪ್ತಿ, ತಕ್ಷಿಲ್, ಜಿಯಾನ್, ಖುಷಿ ಮಾತೆರ್ಲ ಒಟ್ಟು ಸೇರೊಂದು ತುಡರ್ದ ನೆಲೆ ಅರಲ್ಪಾದು ಆರತಿ ಮಲ್ತದು ಬಿಸು ಪರ್ಬನ ಆಚರಿಸಾಯರು. ಊರುರ್ದು ದೂರ ಇತ್ತಂಡಲ ಬಂಧು ಬಳಗದಕ್ಲು ದೂರ ಇತ್ತಂಡಲ ಒಟ್ಟಿಗೆ ಇತ್ತನಕ್ಲೆ ಬಂಧು ಬಳಗ ಆದು ಇತ್ತಿನ ಜಾಗೆನೆ ಊರು ಆದು ಊರ್ದ ನೆಂಪುಡು ಬಾರಿ ಕುಸಿಟ್ಟು ತೆಲಿಕೆ ನಲಿಕೆಡು ಬಿಸು ಪರ್ಬನ ಆಚರಿಸಾಯರು. ಅಕೇರಿಗು ಸುದೀಪ್ ಜ್ಯೋತಿಯರ್ನ ಇಲ್ಲಡು ಬಿಸು ಪರ್ಬದ ಕಾಯಿ ಕಜ್ಬು ಪಾಯಸದ ವನಸ್ಲ ನಡತಂಡು.